Open ಆಯಿತು ಕಾಲೇಜ್ದು, ಆದರೆ ಯಾರು ಬಂದಂಗೆ ಕಾಣಿಸ್ತಿಲ್ಲ ಅಂತ. ರಾಯಚೂರು ನಗರದ ಪ್ರಥಮ ದರ್ಜೆ ಕಾಲೇಜ್ ಓಪನ್ ಆಯಿತು. ಬಂದಿದ್ದೇ ಈ ಹೆಣ್ಮಗಳು ಒಬ್ಬರೇ ಇಡೀ ಕಾಲೇಜ್ಗೆ. ಅದು ಆನ್ ಟೈಮ್ ಬಂದಿದ್ದಾರೆ ಈ ಹೆಣ್ಮಗಳು. ಅವ್ರಿಗೂ ಗೊತ್ತಿರಲಿಲ್ಲ ನಾನು ಒಬ್ಬರೇ ಬರ್ತೀನಿ ಇವತ್ತು ಅಂತ ಆಕೆಗೂ. ಸೊ ಹಾಗಾಗಿ ಇಡೀ ಕಾಲೇಜ್ಗೆ ರಾಯಚೂರಿನ ಪ್ರಥಮ ದರ್ಜೆ ಕಾಲೇಜಿನ ಇಡೀ ಕಾಲೇಜ್ಗೆ ಬಂದಿರುವ ಏಕೈಕ ವಿದ್ಯಾರ್ಥಿನಿ ಆನ್ ಟೈಮ್ ಈ ಹೆಣ್ಮಗಳು. ಭಲೆ ಭಲೆ. ಗ್ರಾಮೀಣ ಪ್ರದೇಶಗಳಿಂದ ಬಸ್ಗಳಿಲ್ಲ, ಹಾಗಾಗಿ ಆ ಭಾಗದವ್ರು ಯಾರೂ ಬರ್ತಾ ಇಲ್ಲ. ಕೋವಿಡ್ ಟೆಸ್ಟ್ ಭಯದ ಕಾರಣ ಬೇರೆ ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದಿಲ್ಲ. ಪ್ರಥಮ ದರ್ಜೆ ಕಾಲೇಜಿನಲ್ಲಿ 1200 ಜನ ಅಂತಿಮ ವರ್ಷದ ವಿದ್ಯಾರ್ಥಿಗಳಿದ್ದಾರೆ. 1200ನಲ್ಲಿ 1199 ಜನ ಪತ್ತೆ ಇಲ್ಲ, ಒಬ್ಬ ವಿದ್ಯಾರ್ಥಿನಿ ಮಾತ್ರ. ವೆರಿ ವೆರಿ ಗುಡ್ ಸ್ಟೂಡೆಂಟ್. ಇವರು ಎಂಟ್ರಿ ಕೊಟ್ಟಿದ್ದಾರೆ, ಎಲ್ಲ ಟೆಸ್ಟ್ ಮಾಡಿಸ್ಕೊಂಡು ಕಾಲೇಜ್ಗೆ ಎಂಟ್ರಿ ಕೊಟ್ಟರು. ಇದು ರಾಯಚೂರಿನ ಪ್ರಥಮ ದರ್ಜೆ ಕಾಲೇಜಿನ ಹೆಣ್ಮಗಳು ವಿತ್ ಮಾಸ್ಕ್, ಸ್ಯಾನಿಟೈಸರ್, ಟೆಸ್ಟ್ ಮಾಡಿಸ್ಕೊಂಡು ಹೆಣ್ಮಗಳು ಬಂದರು. ಆಕೆ ಒಬ್ಬರಿಗೆ ಪಾಠ ಮಾಡ್ತಿದ್ದಾರೆ. ಗುಡ್. ಇದೊಂದೇ ಅಲ್ಲ, ತುಂಬ ಆಶ್ಚರ್ಯಗಳು ತುಂಬ ಕಡೆ ಕೂಡ ನಡೆದಿದೆ. ಒನ್ ಬೈ ಒನ್ ಇವತ್ತಿನ ಈ ನ್ಯೂಸ್ ಮಾತ್ರ ಮಿಸ್ ಮಾಡ್ಕೋಬೇಡಿ. ಹೇಗಿದೆ ಎಲ್ಲ ಕಡೆ ಅಂತ ನಾವು ಆ ಮೆಗಾ ರಿಯಾಲಿಟಿ ಚೆಕ್ ಮಾಡಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇನ್ನು ನೇರವಾಗಿ ಬೆಂಗಳೂರಿಗೆ ಬರ್ತಾ ಇದ್ದೀನಿ. ಬೆಂಗಳೂರಿನ ಸೆಂಟ್ ಜೋಸೆಫ್ ಕಾಲೇಜ್ ಕಡೆ ನಮ್ಮ ಕ್ಯಾಮ್ರಾ ಹೋಯಿತು. ಅಲ್ಲಿ ಕಾಲೇಜ್ಗೆ ವಿದ್ಯಾರ್ಥಿಗಳೆಲ್ಲ ಬಂದರು. ಪರೀಕ್ಷೆ ಬರೆಯೋದಕ್ಕೆ ಸರತಿ ಸಾಲಿನಲ್ಲಿ ನಿಂತರು. ಪರೀಕ್ಷಾ ಕೊಠಡಿಗೆ ಹೋದರು ವಿದ್ಯಾರ್ಥಿಗಳು. ಆರಂಭದಲ್ಲಿ ವಿದ್ಯಾರ್ಥಿಗಳಿಗೆ ಥರ್ಮಲ್ ಸ್ಕ್ರೀನಿಂಗ್ ಬಗ್ಗೆ ಮಾಡಿದ್ರು. ನನ್ನ ಸಹೋದ್ಯೋಗಿ ಶರಣು ಹಂಪಿ ಹೋಗಿದ್ರು ಅಲ್ಲಿ ಸೆಂಟ್ ಜೋಸೆಫ್ ಕಾಲೇಜ್. ಅಲ್ಲಿ ಏನೇನು ನಡೀತಾ ಇದೆ, ಹೇಗೆ ಹೇಗೆ ಅಂತೆಲ್ಲ ಕೂಡ. ಪರವಾಗಿಲ್ಲ, ಎಲ್ಲ ವಿದ್ಯಾರ್ಥಿಗಳು ಜಾಸ್ತಿ ಜನ ಬಂದಿದ್ದಾರೆ ಇಲ್ಲಿ. ಓಕೆ, let's see Sharanu Hampi ಏನೇನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಅಂತ. Over to you Sharanu Hampi.
ಬರೋಬ್ಬರಿ 7 ತಿಂಗಳ ನಂತರ ಕಾಲೇಜು ಪುನರಾರಂಭ ಆಗ್ತಾ ಇದೆ. ಕರೋನಾದ ಸಂದಿಗ್ಧತೆ ಮಧ್ಯೆನೂ ಕೂಡ ಕಾಲೇಜ್ ಇಂದಿನಿಂದ ಆರಂಭ ಆಗ್ತಾ ಇರೋದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಿಪ್ರೇಷನ್ ಅನ್ನ, ಅಂದ್ರೆ ಕೊರೋನಾ ಮಾರ್ಗಸೂಚಿಗಳನ್ನೆಲ್ಲವನ್ನು ಕೂಡ ಪಾಲನೆ ಮಾಡಲಾಗ್ತಿದೆ. ನಾವೀಗ ಬೆಂಗಳೂರಿನ ರಿಚ್ಮಂಡ್ ಸರ್ಕಲ್ ಇರುವಂತಹ ಸೆಂಟ್ ಜೋಸೆಫ್ ಕಾಲೇಜ್ನಲ್ಲಿದ್ದೇವೆ. ಈಗಾಗಲೇ ಸರತಿ ಸಾಲಿನಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನಿಂತಿರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಎಲ್ಲರೂ ಕೂಡ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ರಾಜ್ಯದಾದ್ಯಂತ, ಬೆಂಗಳೂರು ಸೇರಿದಂತೆ ರಾಜ್ಯದಾದ್ಯಂತ ಕಾಲೇಜುಗಳು ಇಂದಿನಿಂದ ಆರಂಭ ಆಗ್ತಿರೋ ಹಿನ್ನೆಲೆಯಲ್ಲಿ 7 ತಿಂಗಳು ಕಾಲೇಜ್ ಬರೀ ಆನ್ಲೈನ್ ಮಾತ್ರ ಕ್ಲಾಸಸ್ ಇತ್ತು. ಸೊ ಈಗ ಆಫ್ಲೈನ್ ಕ್ಲಾಸಸ್ ಇದೆ. ಕಳೆದ 2 ದಿನಗಳಿಂದನೂ ಕೂಡ ಕೋವಿಡ್ ಟೆಸ್ಟ್ ಅನ್ನ ಬೆಂಗಳೂರಿನಲ್ಲಿ BBMP ಸೇರಿದಂತೆ ಬೇರೆ ಬೇರೆ ಕಡೆಗೆ ಟೆಸ್ಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಇವತ್ತು ಈ ಕಾಲೇಜ್ನಲ್ಲಿ ಎಕ್ಸಾಮ್ ಇರೋದ್ರಿಂದಾಗಿ, ಲ್ಯಾಂಗ್ವೇಜ್ ಎಕ್ಸಾಮ್ ಇರೋದ್ರಿಂದಾಗಿ ಎಕ್ಸಾಮ್ ಬರಲಿಕ್ಕೆ ಎಲ್ಲರೂ ಕೂಡ ಕ್ಯೂ ಸಿಸ್ಟಮ್ ಅಲ್ಲಿ ನಿಂತಿರೋದು ಕಂಡು ಬರ್ತಾ ಇದೆ. ಇರೋಂಥ ವಿದ್ಯಾರ್ಥಿಗಳು 7 ಮಂತ್ಸ್, 7 ತಿಂಗಳ ನಂತರ ಬರ್ತಿರೋದು. ಸೊ ಅವ್ರನ್ನೂ ಕೂಡ ಮಾತಾಡ್ಸೋ ಪ್ರಯತ್ನ ಪಡ್ತೀನಿ, ಏನ್ ಹೇಳ್ತಾರೆ ಅಂತೇಳಿ. ಸರ್, ಇವತ್ತು ಎಕ್ಸಾಮ್ ಇರೋದ, 7 ತಿಂಗಳು ನೀವು ಆನ್ಲೈನ್ ಕ್ಲಾಸಸ್ ಮಾತ್ರ ಇದ್ದಿದ್ದು, ಸೊ ವ್ಯಾಕ್ಸಿನ್ ಇನ್ನೂ ಸಿಕ್ಕಿಲ್ಲ, ಏನ್ ಹೇಳ್ತೀರಾ?
College has taken many steps and all, but It's not completely back to normal yet, so we think after this it'll be proper after the exams and all. We'll see how it goes.
Still not got vaccine, so how do you feel? Are you coming interested to in college?
Yeah, it's not like I'm completely into this decision, but college has got this orders from government, so they can't deny it. Yeah.
ಇನ್ನು ಕೆಲವು ವಿದ್ಯಾರ್ಥಿಗಳನ್ನು ಕೂಡ ಮಾತಾಡ್ಸೋ ಪ್ರಯತ್ನ ಪಡ್ತೀನಿ, ಅವರು ಏನು ಹೇಳ್ತಾರೆ ಅಂತೇಳಿ. ಮೇಡಮ್, ಲ್ಯಾಂಗ್ವೇಜ್ ಎಕ್ಸಾಮ್ ಇರೋದು, So 7 ತಿಂಗಳಾದ್ಮೇಲೆ ನೀವು ಬರ್ತಾ ಇದ್ರಿ.
Yes.
ಆನ್ಲೈನ್ ಕ್ಲಾಸ್ ಬೆಸ್ಟ್ ಅನ್ಸುತ್ತಾ ಅಥವಾ ಆಫ್ಲೈನ್ ಬೆಸ್ಟ್ ಅನ್ಸುತ್ತಾ? ಯಾಕಂದ್ರೆ ವ್ಯಾಕ್ಸಿನ್ ಇನ್ನೂ ಸಿಕ್ಕಿಲ್ಲ.
Offline class is best too, because most of them are coming from outstations, so it is unsafe, and most of them have to travel from public transport, and also, they need to stay in PGs.
ಈಗ ನಿಮ್ಮ ಪೇರೆಂಟ್ಸ್ ಒಪ್ತಾರ ಕಾಲೇಜ್ಗಳಿಗೆ ಕಳಿಸ್ಲಿಕ್ಕೆ? ನಿಮ್ಮ ಫ್ರೆಂಡ್ಸ್ ಎಲ್ಲ ಏನು ಹೇಳ್ತಾರೆ?
Oppila, but we came to write our exams.
7 ತಿಂಗಳ ನಂತರ ಕಾಲೇಜ್ ಬರ್ತಾ ಇರೋದು ಹೇಗೆ ಫೀಲ್ ಇದೆ ಮೇಡಮ್? ವ್ಯಾಕ್ಸಿನ್ ಇನ್ನೂ ಸಿಕ್ಕಿಲ್ಲ, ಆತಂಕ ಇದೆಯಾ?
ಸ್ವಲ್ಪ ಆತಂಕ ಇದೆ, ಎಲ್ಲರಿಗೂ ಇರ್ತದೆ. ಆದರೆ ಭಯ ಸಹ ಆಗ್ತಾ ಇದೆ. ಎಲ್ಲರೂ ಒಟ್ಟಿಗೆ ಕಾಲೇಜ್ಗೆ ಬಂದು 7 ತಿಂಗಳ ನಂತರ ಬಂದು ತುಂಬ ಭಯ ಸಹ ಆಗ್ತಾ ಇದೆ. ಬಟ್ ಎಕ್ಸಾಮ್ ಆನ್ಲೈನ್ ಇಲ್ಲದ ಕಾರಣ ಏನು ಆಪ್ಷನ್ಸ್ ಇಲ್ಲ, ನಾವು ಬಂದು ಬರೀಲೇಬೇಕು.
ಎಲ್ಲ ನಿಮ್ಮ ಫ್ರೆಂಡ್ಸನ್ನೆಲ್ಲ ನೋಡ್ತಾ ಇದ್ರಿ 7 ಮಂತ್ಸ್ ನಂತರ, ಸೊ ಫೀಲ್ ಖುಷಿ ಆಗ್ತಿದೆಯಾ?
ಖುಷಿ ಆಗ್ತಾ ಇದೆ ಕಾಲೇಜ್ಗೆ ಬಂದು, ಲೈಕ್ 7 ಮಂತ್ಸ್ ಆದಮೇಲೆ ಬರ್ತಾ ಇರೋದು. ಖುಷಿ ಸಹ ಆಗ್ತಾ ಇದೆ, ಭಯ ಸಹ ಆಗ್ತಾ ಇದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಷ್ಟೆ.
ಸೊ ಇದು ಏನು ಸ್ಟೂಡೆಂಟ್ಸ್ ರಿಯಾಕ್ಷನ್. ಯಾಕಂದ್ರೆ ಆಫ್ಟರ್ 7 ಮಂತ್ಸ್ ಬರ್ತಿರೋದು, ಕಾಲೇಜ್ ಆರಂಭ ಆಗ್ತಾ ಇದೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ, ಓಕೆ. ಬಟ್ ಆದ್ರೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಸೇರಿದಂತೆ ಕೋವಿಡ್ ಮಾರ್ಗಸೂಚಿಗಳಿಂದ ಅವುಗಳನ್ನ ಪಾಲನೆ ಮಾಡೋದು ಬಹಳನೇ ಕಷ್ಟ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಸಂದೀಪ್ ಜೊತೆ ಶರಣು ಹಂಪಿ, News 18 Kannada.